ಪ್ರತಿ ತಿಂಗಳು ಯಾವುದೇ ಗೋಜಿಲ್ಲದೆ 30,000 ರೂಪಾಯಿ ಸಂಪಾದನೆ ಹೇಗೆ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೌದು, ನೀವು ಸಂಪಾದನೆ ಮಾಡ್ಬೋದು, ಯಾರು ಬೇಕಾದರೂ ಮಾಡ್ಬೋದು ಅಂತ ಒಂದು ಬಿಸ್ನೆಸ್ ಐಡಿಯಾನ ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಪ್ರತಿ ದಿವಸ ನೀವು 1,000ನ ಆರಾಮಾಗಿ ಉಳಿಸ್ಕೋಬೋದು. ನೀವು ಇಲ್ಲಿ 1,000 ಬಂಡವಾಳ ಹಾಕಿ 2,000 ಸಂಪಾದನೆ ಮಾಡಿ 1,000 ಖರ್ಚು ಹೋದರೂ 1,000 ಉಳಿಸ್ಕೋಬೋದು. ಅಂಥ ಒಂದು ಬಿಸ್ನೆಸ್ ಐಡಿಯಾನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್, ನಾನು ಮಾಡ್ತಿರೋ ಬಿಸ್ನೆಸ್ಸನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಹೇಗೆ ಮಾಡೋದು ಅಂತ. ಹೌದು ಫ್ರೆಂಡ್ಸ್, ಇವತ್ತು ನಾನು ಹೇಳೋಕೆ ಹೊರಟಿರೋ ವಿಷಯನೇ ಪಾನಿಪುರಿ ವ್ಯಾಪಾರ, ಪಾನಿಪುರಿ ಬಿಸ್ನೆಸ್, ಗೋಲ್ಗಪ್ಪ ಬಿಸ್ನೆಸ್. ಪಾನಿಪುರಿ ಬಿಸ್ನೆಸ್ ಮಾಡೋದು ತುಂಬಾ ಸುಲಭ. ಇದಕ್ಕೆ ಯಾವುದೇ ರೀತಿಯ ಹೆಚ್ಚಿನಾದಂಥ ಬಂಡವಾಳ ಬೇಡ. ನೀವೆಲ್ಲ ನೋಡ್ತಾ ಇರ್ತೀರ, ಹಿಂದಿಯವರು ಗೋಲ್ಗಪ್ಪ ಎಲ್ಲ ಮಾಡಿ ಮಾರ್ತಾ ಇರ್ತಾರೆ. ಆದರೆ ಅವರು ನೀಟಾಗಿ ಹೈಜೀನನ್ನು ಮೇಂಟೈನ್ ಮಾಡಲ್ಲ. ನೀವು ಅದರ ಬದಲು ಒಂದು ಯಾವ್ದಾದ್ರು ಒಂದು ತಳ್ಳುಗಾಡಿಲೋ ಅಥವಾ ಒಂದು ಟೇಬಲ್ ಇಟ್ಕೊಂಡು ಒಂದು ನೆರಳಿರೋ ಜಾಗದಲ್ಲಿ ನಿಂತ್ಕೊಂಡು ಯಾವುದೇ ರೀತಿ ಬಾಡಿಗೆ ಏನು ಕಟ್ಟದೆ ರೋಡ್ ಸೈಡಲ್ಲಿ ನಿಂತ್ಕೊಂಡು ಗೋಲ್ಗಪ್ಪ ಬಿಸ್ನೆಸ್ಸನ್ನು ಮಾಡ್ಬೋದು. ಸೊ ಇಲ್ಲಿ ಮೊದಲನೇದಾಗಿ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಪಾನಿಪುರಿ, ಆಲೂಗೆಡ್ಡೆ, ಬಟಾಣಿ, ಹಾಗೆ ಕೆಲವು ಮಸಾಲೆಗಳು. ಸೊ ನಿಮಗೆ ಪಾನಿಪುರಿ ಮಾಡಬೇಕು, ಪಾನಿಪುರಿ ನಿಮಗೆ ಮಾಡೋಕ್ಕೆ ಬರಲ್ಲ. ಸೊ ಎಷ್ಟೊಂದು ಜನ ಡಿಸ್ಟ್ರಿಬ್ಯೂಟರ್ಸ್ ಇದ್ದಾರೆ, ನಿಮ್ಮ ಲೋಕಲ್ಲೇ ಇರ್ತಾರೆ. ಪಾನಿಪುರಿ ಹಾಕೋರೆಲ್ಲ ಪ್ಯಾಕೆಟಲ್ಲಿ ಪುರಿನ ಹಾಕ್ಕೊಂಡು ಅದನ್ನು ಸರ್ವ್ ಮಾಡ್ತಾ ಇರ್ತಾರೆ. ನೀವು ಲೋಕಲ್ ಡಿಸ್ಟ್ರಿಬ್ಯೂಟರ್ನ ಕಾಂಟ್ಯಾಕ್ಟ್ ಮಾಡಿಕೊಂಡ್ರೆ ಪಾನಿಪುರಿ ಅಂತೂ ನಿಮಗೆ ಸಿಕ್ಕೇ ಸಿಗುತ್ತೆ. ಹಾಗೆಯೇ ಬಟಾಣಿ ಅಂತೂ ಅಂಗಡಿಯಲ್ಲಿ ಸಿಕ್ಕೇ ಸಿಗುತ್ತೆ. 50 ರೂಪಾಯಿಂದ ಹಿಡಿದು 100-150 ರೂಪಾಯಿ ರೇಂಜ್ವರೆಗೂ ಬಟಾಣಿ ಸಿಗುತ್ತೆ. ನೀವು ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು. ಇನ್ನು ಆಲೂಗೆಡ್ಡೆ 20-30 ದಾಟಲ್ಲ ಯಾವತ್ತೂ, ಅದು 40 ರೂಪಾಯಿ ಒಳಗಡೆನೇ ಸಿಗುತ್ತೆ. ಸೊ ಮಸಾಲೆ ಪದಾರ್ಥ ಒಂದು 50 ರೂಪಾಯಿ. ಸೊ ನೀವೇನೇ ಎಲ್ಲ ಖರ್ಚು ಮಾಡಿಕೊಂಡ್ರು ದಿವಸಕ್ಕೆ ಒಂದು 100 ಪ್ಲೇಟ್ ಪಾನಿಪುರಿ ಮಾರ್ತೀವಿ. ಒಂದು ಪ್ಲೇಟ್ ಪಾನಿಪುರಿ 20 ರೂಪಾಯಿ ಅಂದ್ಕೊಂಡ್ರು 100 ಪ್ಲೇಟ್ ಮಾರಿದ್ರು 2,000 ರೂಪಾಯಿ ಆಗುತ್ತೆ. 2,000 ರೂಪಾಯಿ ವ್ಯಾಪಾರ ಮಾಡಿದ್ರೆ ನಿಮಗೆ ಆಲ್ಮೋಸ್ಟ್ ನಾನು 1,000 ಅಂತ ಹೇಳ್ತಾ ಇದ್ದೀನಿ. 1,000 ನಿಮಗೆ ಖರ್ಚಾಗಲ್ಲ, ಆಲ್ಮೋಸ್ಟ್ ಒಂದು 600-700 ರೂಪಾಯಿ ಖರ್ಚಾಗ್ಬೋದು ಅಷ್ಟೇ. ಇನ್ನು 300 ರೂಪಾಯಿ ಎಕ್ಸ್ಟ್ರಾ ಖರ್ಚು ಅಂತಲೇ ಇಟ್ಕೊಳ್ಳೋಣ, ಓಕೆನಾ? ಎಕ್ಸ್ಟ್ರಾ ಖರ್ಚು ಅಂತ ಇಟ್ಕೊಂಡ್ರು 1,000 ಉಳಿಯುತ್ತೆ. ನೀವೆಲ್ಲೋ ಹೋಗಿ ದೂರ ಕಂಪ್ನೀಲಿ ಝೊಮ್ಯಾಟೊ, ಸ್ವಿಗ್ಗಿ ಏನೇನೋ ಮಾಡಿ ಕಷ್ಟಪಟ್ಟು ಸಂಪಾದನೆ ಮಾಡ್ತಾ ಇರ್ತೀರ. ಅದ್ರ ಬದಲು ಈ ಥರ ಒಂದು ಟ್ರೈ ಮಾಡಿ. ಇವತ್ತು ಪಾನಿಪುರಿ ತಿಂದೇ ಇದ್ದವರು ಯಾರು ಇಲ್ಲಿಕ್ಕೆ ಇಲ್ಲ ಅಂತಲೇ ಹೇಳ್ಬೋದು. ಅಷ್ಟು ಜನಕ್ಕೆ ಪಾನಿಪುರಿ ಅಂದರೆ ತುಂಬಾ ಇಷ್ಟ. ಹುಡುಗರಾಗ್ಬೋದು, ಹುಡುಗಿಯರಾಗ್ಬೋದು, ವಯಸ್ಸಾದವ್ರು ಇರ್ಬೋದು, ಮಕ್ಕಳಾಗಿರೋರು ಇರ್ಬೋದು, ಪ್ರತಿಯೊಬ್ಬರು ಎಲ್ಲ ಏಜ್ ಗ್ರೂಪ್ನವರು ಪಾನಿಪುರಿನ ಇಷ್ಟಪಟ್ಟೇ ಪಡ್ತಾರೆ. ಸೊ ಇಲ್ಲಿ ನೀವು ಬಿಸ್ನೆಸ್ಗೆ ಹೆದರ್ಕೊಳ್ಳೋ ಅವಶ್ಯಕತೆ ಏನಿಲ್ಲ, ಯಾಕಂದರೆ ಪಾನಿಪುರಿ ಎಲ್ಲರೂ ತಿಂದೇ ತಿಂತಾರೆ. ಎಲ್ಲ ಕ್ಯಾಟಗರಿಯವರು ಇಷ್ಟಪಡುವಂತಹ ಒಂದು ಫೇವ್ರೆಟ್ ಚಾಟ್ ರೆಸಿಪಿ ಇದು. ಸೊ ನೆಕ್ಸ್ಟ್ ನಾವಿಲ್ಲಿ ಪಾನಿ ಮಾಡ್ಕೊಳ್ಳೋಣ. ಪಾನಿ ಮಾಡೋಕ್ಕೆ ಏನು ಬೇಕು? ಹುಣಸೆಹಣ್ಣು, ಉಪ್ಪು, ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು. ಪಾನಿ ಮಾಡೋದು ಹೇಗೆ ಅಂತ ನೀವು ಯೂಟ್ಯೂಬಲ್ಲಿ ನೋಡಿ ಕಲ್ತ್ಕೋಬೋದು. ಖಾರ ಎಲ್ಲ ಆಡಿಸಿ ಅದನ್ನು ತುಂಬಾ ಸುಲಭವಾಗಿ ಮಾಡ್ಕೋಬೋದು. ಸಾಯಂಕಾಲ 4 ಗಂಟೆಯಿಂದ ರಾತ್ರಿ 8 ಗಂಟೆ 8:30ವರೆಗೂ ಮಾಡಿಕೊಂಡ್ರೆ ಆಗುತ್ತೆ. ಒಂದು 7ರಿಂದ 8 ಅವರ್. ಅದು ನಿಮ್ಮದೇ ಕೆಲಸ. ನಿಮ್ಗೆ ಇಷ್ಟ ಬಂದರೆ ಕೂತ್ಕೋಬೋದು, ಇಷ್ಟ ಇಲ್ಲ ಅಂದರೆ ಎಲ್ಲಿ ಬೇಕಾದ್ರೂ ಹೋಗ್ಬೋದು ಅಂತ ಒಂದು ಬಿಸ್ನೆಸ್ ಇದು. ನಿಮಗೆ ಯಾವಾಗ ಬೇಕಾವಾಗ ರಜಾನೂ ಹಾಕೋಬೋದು. ಇವತ್ತಿನ ಒಂದು ಕಾಂಪಿಟೇಷನ್ ಜಗತ್ತಲ್ಲಿ ನೀವು ನಿಮ್ಮ ನಿಮ್ಮ ಬಿಸ್ನೆಸ್ಸನ್ನು ನೀವೇ ಮಾಡ್ಕೊಳ್ಳೋದು ಒಳಿತು. ಇಲ್ಲಾಂದರೆ ಜೀವನ ತುಂಬ ಕಷ್ಟ ಆಗುತ್ತೆ. ನಿಮ್ಮ ಜೀವನ ಸುಲಭ ಮಾಡಿಕೊಂಡು ಇವತ್ತೊಂದು ದಿವಸಕ್ಕೆ 1,000 ಮಿಕ್ಕಿದ್ರೆ ಅದು ಬಹಳನೇ ಒಳ್ಳೆಯದಾದ ಅಮೌಂಟ್ ಅಂತ ನಾನು ಅಂದ್ಕೊಂಡಿದ್ದೀನಿ. ಕೆಲವ್ರಿಗೆ ದಿವಸಕ್ಕೆ 300-400 ರೂಪಾಯಿ ಸಂಪಾದನೆ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಈ ಪಾನಿಪುರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿ, ಸ್ಟಾರ್ಟಿಂಗಲ್ಲಿ ನಡೀಲಿಲ್ಲ ಅಂದರೂ ಬರ್ತಾ ಬರ್ತಾ ಅದು ಪಿಕಪ್ ಆಗೇ ಆಗುತ್ತೆ. ನೀವು ಪಾನಿ ಟೇಸ್ಟಾಗಿ ಕೊಟ್ಟರೆ ಆಲೂಗೆಡ್ಡೆ ಮಸಾಲೆ ಎಲ್ಲ ಹಾಕಿ ಟೇಸ್ಟಾಗಿ ಕೊಟ್ಟರೆ ಕಸ್ಟಮರ್ಸು ನಿಮ್ಮನ್ನ ಹುಡುಕೊಂಡು ಬರ್ತಾರೆ. ನೀವು ಏನಿಲ್ಲ ಅಂದರೂ ಆರಾಮಾಗಿ ಒಂದು 100 ಪ್ಲೇಟ್ನ ಮಾರ್ಬೋದು. 100 ಪ್ಲೇಟಲ್ಲ, 200 ಪ್ಲೇಟಲ್ಲ, 300 ಪ್ಲೇಟ್ ಮಾರೋರು ಇದ್ದಾರೆ ಡೈಲಿ. ಒಳ್ಳೆ ಒಳ್ಳೆ ಜಾಗದಲ್ಲಿ ನಿಂತ್ಕೊಂಡು ವ್ಯಾಪಾರ ಮಾಡ್ಕೋಬೋದು. ತುಂಬಾ ಸುಲಭವಾಗಿರೋ ಬಿಸ್ನೆಸ್ ಇದು. ಇದನ್ನು ನೀವು ಟ್ರೈ ಮಾಡಿ ಜೀವನದಲ್ಲಿ ಸೆಟ್ಲ್ ಆಗ್ಬೋದು ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ನನ್ನ ಒಂದು ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೀವು ಅದನ್ನು ಅದೇ ಥರ ಒಂದು ಬಿಸ್ನೆಸ್ನ ಮಾಡಿ ನಿಮ್ಮ ಜೀವನನ ಒಂದು ಒಳ್ಳೆ ರೀತಿ ನಡ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ದೀನಿ. ಇದು ನನ್ನ ಒಂದು ಆಶಯ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆಯೇ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇಂತಹ ಹೊಸ ಹೊಸ ರೀತಿಯ ಬಿಸ್ನೆಸ್ ಐಡಿಯಾಸ್ನ ನಾನು ನಿಮಗೆ ಹೀಗೆ ಕೊಡ್ತಾ ಹೋಗ್ತೀನಿ ಅಂತ ಹೇಳ್ತಾ ನನ್ನ ವೀಡಿಯೋಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ನಮಸ್ಕಾರ.